Sangeeta bar and restaurant ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಡೈರೆಕ್ಟ್ರು. ಅವರ ನಂಬಿಕೆ ಉಳಿಸ್ಕೋತೀನಿ. ಆ ಪಾತ್ರಕ್ಕೆ ಅವರಿಂದ ಹಾಗೆ ಮಿಕ್ಕಿರೋ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ, ಅವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡು ಆ ಪಾತ್ರನ ನಿಭಾಯಿಸುವ ಒಂದು ಕೆಲಸ ಮಾಡ್ತೀನಿ. ಸೊ ಪಾತ್ರದ ಬಗ್ಗೆ ಈಗ ಇಷ್ಟೇ ಹೇಳ್ಬೋದು. ಬಟ್ ತುಂಬ ಚೆನ್ನಾಗಿದೆ, ತುಂಬ ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ. ಸಿನಿಮಾ ಕಥೆನೂ ತುಂಬ ತುಂಬ ಇಷ್ಟ ಆಯ್ತು ನನಗೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಮ್ಮ ಸಿನಿಮಾಗೆ ಹಾರೈಸಿ ಅಂತ ನಿಮ್ಮ ಹತ್ರ ಎಲ್ಲ ಕೇಳ್ಕೊತೀನಿ. ಹಾಗೆ ತಂಡಕ್ಕೆ ಒಳ್ಳೇದಾಗಲಿ. Thank you very much.
Thank you Vajradehi sir. M K Matha sir, ತಮ್ ನೀವು ಮಾತಾಡ್ಬೇಕು ಸರ್, ಮಾತಾಡಿ.
ನನಗೆ ಮಾತು ಬರೋದಿಲ್ಲ. ಸಿನಿಮಾ ಶುರುವಾಗುವ ಮೊದಲು ಮಾತು ಬರುವುದಿಲ್ಲ, ಸಿನಿಮಾ ಮುಗಿದ ಮೇಲೆ ಬರ್ತದೆ. ನನ್ನ ಮಾಧ್ಯಮ ಮಿತ್ರರೇ, ಕಲಾವಿದರುಗಳೇ, ಸಿರಿ ಮೇಡಮ್, ಅಮ್ಮ ತಾಯಿ ನಮಸ್ತೆ ತಾಯಿ, ಕೋಮಲ್ ಸರ್, ನಿಮ್ಮ ಜೊತೆ ಆ್ಯಕ್ಟ್ ಮಾಡೋದು ನನ್ನ ಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಕೋಮಲ್ ಸರ್ ಬಹಳ ಚಿಕ್ಕ ವಯಸ್ಸಿನಿಂದಲೂ, ನನಗೆ ಈಗಲೂ ಚಿಕ್ಕ ವಯಸ್ಸು, ಆದರೆ ಇನ್ನೂ ಚಿಕ್ಕ ವಯಸ್ಸಿನಿಂದಲೂ ಕೋಮಲ್ ಸರ್ ಅಭಿನಯ ಅಂದರೆ ಬಹಳ ಇಷ್ಟ ನನಗೆ. ಇಲ್ಲಿ ಒಂದು ಮಾತು ಹೇಳಬೇಕು ಏನಂದರೆ, ಸಂದೇಶ್ ಅವರು ನನಗೆ ಬರೀ ನಿರ್ದೇಶಕರಲ್ಲ, ನನ್ನ ತಮ್ಮ ಕೂಡ. ಅವರು ಒಂದೇ ಒಂದು ಮಾತು ಹೇಳಿದರೆ ಈ ಪಾತ್ರಕ್ಕೆ ನೀವು ಗಡ್ಡ ತೆಗೆಸಬೇಕು ಅಂತ. ಬಹಳ ನೊಂದಿದ್ದೀನಿ, ಒಂಬತ್ತು ವರ್ಷದ ಈ ಗಡ್ಡವನ್ನು ನಾನು ತೆಗಿಬೇಕಲ್ಲ ಅಂತ. ಈಗಾಗಲೇ ನಿಮಗೆ ಅರ್ಥ ಆಗಿರ್ಬೋದು, ಯಕ್ಷಗಾನದಲ್ಲಿ ಅವ್ರ ಕಥೆನ ಹೇಳ್ಬಿಟ್ಟಿದ್ದಾರೆ. ಬಹುಶಃ ಎಷ್ಟು ಜನಕ್ಕೆ ಅರ್ಥ ಆಗಿದೆ ನನಗೆ ಗೊತ್ತಿಲ್ಲ. ನಾನೊಂದು ಒಳ್ಳೆ ಪಾತ್ರನ ಮಾಡ್ತಾ ಇದ್ದೀನಿ. ಅವರು ಕತೆ ಮಾಡುವಾಗ ಇರ್ಬೋದು, ಸಂಭಾಷಣೆ ಮಾಡುವಾಗ, ಬರೆಯುವಾಗ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ತಮ್ಮ ಕಲಾವಿದರನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಅಥವಾ ತಮ್ಮ ಕಲಾವಿದರಿಗೆ ಅವರು ಅದನ್ನು ಹೇಳಿಕೊಂಡು ಎಲ್ಲರನ್ನೂ ತಮ್ಮ ಬಳಗದ ಒಳಗೆ ಸೇರಿಸ್ಕೊಳ್ತಾ ಬರ್ತಾರೆ. ಇದೊಂದು ಒಳ್ಳೆ ಚಿತ್ರ ಆಗತ್ತೆ ಅನ್ನುವ ನಂಬಿಕೆ ನನ್ನದು. ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ನಾನು ಹೋಗುವುದಿಲ್ಲ, ಅದಾಗಿ ನನ್ನ ಹತ್ರ ಬಂದರೆ ನಾನು ಬಿಡುವುದಿಲ್ಲ. ಚಿತ್ರತಂಡಕ್ಕೆ, ನಿರ್ದೇಶಕರಿಗೆ, ನಿರ್ದೇಶಕರ ತಂಡಕ್ಕೆ, ನನ್ನ ಪತ್ರಕರ್ತ ಗೆಳೆಯರಿಗೆ, ಮಿತ್ರರಿಗೆ ಎಲ್ರಿಗೂ ಶಿರಬಾಗಿ ನಮಿಸ್ತಾ ನಿರ್ಗಮಿಸ್ತೇನೆ. ಧನ್ಯವಾದಗಳು.
Thank you Matha sir, ಧನ್ಯವಾದಗಳು. ಇಬ್ಬರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. Thank you Vajradehi Jain sir, thank you.
Sangeeta bar and restaurant ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಡೈರೆಕ್ಟ್ರು. ಅವರ ನಂಬಿಕೆ ಉಳಿಸ್ಕೋತೀನಿ. ಆ ಪಾತ್ರಕ್ಕೆ ಅವರಿಂದ ಹಾಗೆ ಮಿಕ್ಕಿರೋ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ, ಅವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡು ಆ ಪಾತ್ರನ ನಿಭಾಯಿಸುವ ಒಂದು ಕೆಲಸ ಮಾಡ್ತೀನಿ. ಸೊ ಪಾತ್ರದ ಬಗ್ಗೆ ಈಗ ಇಷ್ಟೇ ಹೇಳ್ಬೋದು. ಬಟ್ ತುಂಬ ಚೆನ್ನಾಗಿದೆ, ತುಂಬ ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ. ಸಿನಿಮಾ ಆ, ಕಥೆಯನ್ನು ತುಂಬ ತುಂಬ ಇಷ್ಟ ಆಯ್ತು ನನಗೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಮ್ಮ ಸಿನಿಮಾಗೆ ಹಾರೈಸಿ ಅಂತ ನಿಮ್ಮ ಹತ್ರ ಎಲ್ಲ ಕೇಳ್ಕೊತೀನಿ. ಹಾಗೆ ತಂಡಕ್ಕೆ ಒಳ್ಳೇದಾಗಲಿ. Thank you very much.
Thank you Vajradehi sir. M K Matha sir, ತಮ್ ನೀವು ಮಾತಾಡ್ಬೇಕು ಸರ್, ಮಾತಾಡಿ.
ನನಗೆ ಮಾತು ಬರೋದಿಲ್ಲ. ಸಿನಿಮಾ ಶುರುವಾಗುವ ಮೊದಲು ಮಾತು ಬರುವುದಿಲ್ಲ, ಸಿನಿಮಾ ಮುಗಿದ ಮೇಲೆ ಬರ್ತದೆ. ನನ್ನ ಮಾಧ್ಯಮ ಮಿತ್ರರೇ, ಕಲಾವಿದರುಗಳೇ, ಸಿರಿ ಮೇಡಮ್, ಅಮ್ಮ ತಾಯಿ ನಮಸ್ತೆ ತಾಯಿ. ಕೋಮಲ್ ಸರ್, ನಿಮ್ಮ ಜೊತೆ ಆ್ಯಕ್ಟ್ ಮಾಡೋದು ನನ್ನ ಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಕೋಮಲ್ ಸರ್ ಬಹಳ ಚಿಕ್ಕ ವಯಸ್ಸಿನಿಂದಲೂ, ನನಗೆ ಈಗಲೂ ಚಿಕ್ಕ ವಯಸ್ಸು, ಆದರೆ ಇನ್ನೂ ಚಿಕ್ಕ ವಯಸ್ಸಿನಿಂದಲೂ ಕೋಮಲ್ ಸರ್ ಅಭಿನಯ ಅಂದರೆ ಬಹಳ ಇಷ್ಟ ನನಗೆ. ಇಲ್ಲಿ ಒಂದು ಮಾತು ಹೇಳಬೇಕು ಏನಂದರೆ, ಸಂದೇಶ್ ಅವರು ನನಗೆ ಬರೀ ನಿರ್ದೇಶಕರಲ್ಲ, ನನ್ನ ತಮ್ಮ ಕೂಡ. ಅವರು ಒಂದೇ ಒಂದು ಮಾತು ಹೇಳಿದರೆ ಈ ಪಾತ್ರಕ್ಕೆ ನೀವು ಗಡ್ಡ ತೆಗೆಸಬೇಕು ಅಂತ. ಬಹಳ ನೊಂದಿದ್ದೀನಿ, ಒಂಬತ್ತು ವರ್ಷದ ಈ ಗಡ್ಡವನ್ನು ನಾನು ತೆಗಿಬೇಕಲ್ಲ ಅಂತ. ಈಗಾಗಲೇ ನಿಮಗೆ ಅರ್ಥ ಆಗಿರ್ಬೋದು, ಯಕ್ಷಗಾನದಲ್ಲಿ ಅವ್ರ ಕಥೆನ ಹೇಳ್ಬಿಟ್ಟಿದ್ದಾರೆ. ಬಹುಶಃ ಎಷ್ಟು ಜನಕ್ಕೆ ಅರ್ಥ ಆಗಿದೆ ನನಗೆ ಗೊತ್ತಿಲ್ಲ. ನಾನೊಂದು ಒಳ್ಳೆ ಪಾತ್ರನ ಮಾಡ್ತಾ ಇದ್ದೀನಿ. ಅವರು ಕತೆ ಮಾಡುವಾಗ ಇರ್ಬೋದು, ಸಂಭಾಷಣೆ ಮಾಡುವಾಗ, ಬರೆಯುವಾಗ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ತಮ್ಮ ಕಲಾವಿದರನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಅಥವಾ ತಮ್ಮ ಕಲಾವಿದರಿಗೆ ಅವರು ಅದನ್ನು ಹೇಳಿಕೊಂಡು ಎಲ್ಲರನ್ನೂ ತಮ್ಮ ಬಳಗದ ಒಳಗೆ ಸೇರಿಸ್ಕೊಳ್ತಾ ಬರ್ತಾರೆ. ಇದೊಂದು ಒಳ್ಳೆ ಚಿತ್ರ ಆಗತ್ತೆ ಅನ್ನುವ ನಂಬಿಕೆ ನನ್ನದು. ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ನಾನು ಹೋಗುವುದಿಲ್ಲ, ಅದಾಗಿ ನನ್ನ ಹತ್ರ ಬಂದರೆ ನಾನು ಬಿಡುವುದಿಲ್ಲ. ಚಿತ್ರತಂಡಕ್ಕೆ, ನಿರ್ದೇಶಕರಿಗೆ, ನಿರ್ದೇಶಕರ ತಂಡಕ್ಕೆ, ನನ್ನ ಪತ್ರಕರ್ತ ಗೆಳೆಯರಿಗೆ, ಮಿತ್ರರಿಗೆ ಎಲ್ರಿಗೂ ಶಿರಬಾಗಿ ನಮಿಸ್ತಾ ನಿರ್ಗಮಿಸ್ತೇನೆ. ಧನ್ಯವಾದಗಳು.
Thank you Matha sir, ಧನ್ಯವಾದಗಳು. ಇಬ್ಬರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. Thank you Vajradehi Jain sir, thank you.